ಸಮಗ್ರ ಟೈಮ್ಸ್ ಪ್ರಾಯೋಜಕರು.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ, ಯೂನಿಯನ್ ಬ್ಯಾಂಕ್ ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. NGR luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ward number 8, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, PWD camp, ward number 30, Olaballari ರಸ್ತೆ, ಸಿಂಧನೂರು.
ಗ್ರಾಮೀಣ ರೈತರ ಬಹುದಿನದ ಬೇಡಿಕೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಪಂದಿಸಿದ್ದಾರೆ. ಕೆಡಿಪಿ ಸಭೆಯಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ಗೆ ಕೇವಲ 15 ದಿನದೊಳಗೆ ಕೊರಟಗೆರೆ ತಾಲೂಕಿನಲ್ಲಿ ನೂತನವಾಗಿ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ ಅಂತ ಸೂಚಿಸಿದ್ದಾರೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರದ ಎಪಿಎಂಸಿ ಆವರಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆಯಂತೆ ಕರ್ನಾಟಕ ಆಹಾರ ನಾಗರಿಕ ಸರಬರಾಜು ನಿಗಮ ನಿಯಮಿತ ವತಿಯಿಂದ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಕೊರಟಗೆರೆ ತಾಲೂಕಿನ ಕೋಳಾಲ, ಹೊಳವನಹಳ್ಳಿ, ಚನ್ನರಾಯನದುರ್ಗ ಮತ್ತು ಕಸಬಾದ ಸಾವಿರಾರು ರೈತರು ತಾವು ಬೆಳೆದ ರಾಗಿ ಮಾರಾಟಕ್ಕೆ ತುಮಕೂರು ಮತ್ತು ಮಧುಗಿರಿಗೆ ಹೋಗಬೇಕಾಗಿತ್ತು. ದಿನಗಟ್ಟಲೆ ಕಾಯುವ ಪರಿಸ್ಥಿತಿ ಬಂದಿತ್ತು. ಈಗ ಕೊರಟಗೆರೆಯಲ್ಲೇ ಪ್ರಾರಂಭವಾಗಿರೋದು ರೈತರಲ್ಲಿ ಸಂತಸವನ್ನ ಉಂಟು ಮಾಡಿದೆ.
ತುಮಕೂರಿಗೆ ಹೋಗ್ತಿದ್ವಿ. ಈ ವರ್ಷ ನಮ್ಮ ಜನಪ್ರಿಯ ಶಾಸಕರು ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಸಾಹೇಬರು ಇಲ್ಲಿಗೆ ಅಕ್ಕಿರಾಂಪುರಕ್ಕೆ ಇದನ್ನು ಈ ರಾಗಿ ಕೇಂದ್ರ ಮಾಡಿರೋದು ತುಂಬ ಇದಾಗಿದೆ, ಅನುಕೂಲ ಆಗೈತೆ. ರೈತರು ಇನ್ನು ಮುಂದೆ ರೈತರಿಗೆ ಅವಶ್ಯಕತೆಗೆ ತಕ್ಕಂತೆ ಇಲ್ಲೇ FID ಇದನ್ನು ರಿಜಿಸ್ಟರ್ ಮಾಡೋದು ಮತ್ತು ಸರ್ಕಾರಕ್ಕೆ ಇನ್ನೊಂದು ಸ್ವಲ್ಪ ಬೆಂಬಲ ಬೆಲೆ ಕೊಡತಾ ಜಾಸ್ತಿ ಮಾಡೋದು ಅವರು ರೆಕಮೆಂಡ್ ಮಾಡಬೇಕು ಅಂತೇಳಿ ನಾವು ರೈತರ ಪರವಾಗಿ ನಾನು ಕೇಳಿ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ತುಂಬ ರೈತರಿಗೆ ತುಂಬ ಅನುಕೂಲ ಮಾಡಿದ್ದಾರೆ. ನಾವು ಪ್ರತಿ ವರ್ಷ 30-40 ಕಿಲೋಮೀಟ್ರ್ ದೂರ ಹೋಗ್ಬೇಕಾಯ್ತು. ಈಗ 25 ಕಿಲೋಮೀಟ್ರ್ ಹತ್ತಿರ ಮಾಡಿಕೊಟ್ಟಿದ್ದಾರೆ. ರಾಗಿ ಖರೀದಿ ಕೇಂದ್ರ ಪ್ರತಿ ವರ್ಷವೂ ಇದೇ ಥರನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಬೇಗ ನಿಗದಿತ ಸಮಯದಲ್ಲಿ ರೈತರಿಗೆ ಹಣವನ್ನು ಸಹ ಬೇಗ ಸಂಗ್ರಹಿಸಿಕೊಡ್ಬೇಕು. ಇದೇ ರೀತಿ ರೈತರು ಸಹ ನಮ್ಮ ಅಧಿಕಾರಿಗಳಿಗೆ ಸ್ಪಂದಿಸಬೇಕು. ಸರ್, ನಾವು ಪ್ರತಿ ವರ್ಷ ತುಮಕೂರಿಗೆ ಹೋಗ್ತೀವಿ.
ಹ್ಞೂ
ನಾನು ಈ ವರ್ಷ ಅಕ್ಕಿರಾಂಪುರಕ್ಕೆ ಬಂದ್ವಿ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ 15-20 ಕಿಲೋಮೀಟರ್ ಕಡಿಮೆ ಆಗಿದೆ ಡಿಸ್ಟೆನ್ಸ್.
ಹ್ಞೂ ಹ್ಞೂ ಇಲ್ಲೆಲ್ಲ ಚೆನ್ನಾಗಿದೆಯಾ ವ್ಯವಸ್ಥೆ?
ತುಂಬ ಅನುಕೂಲ ಆಗಿದೆ ಸರ್. ವ್ಯವಸ್ಥೆ ಚೆನ್ನಾಗಿದೆ.
ಹ್ಞೂ
ರುದ್ರಪ್ಪ ಸಾಹೇಬರು ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಯಾವುದೇ ತಾಳ್ಮೆಯಿಂದ.
ಎಷ್ಟು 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 ಕ್ವಿಂಟಲ್ ತಂದಿದ್ದೀರಿ ನೀವು?
ಸರ್, ನಂದು ಪ್ರತಿ ವರ್ಷ ನಾನು 120 130 ಕ್ವಿಂಟಲ್ ರಾಗಿ ಬರ್ತಾ ಇದ್ದೀನಿ ಸರ್.
ಹ್ಞೂ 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 100
ಅಲ್ಲ, ಮಾರ್ಕೆಟಿಂಗ್ ರೇಟ್ಗೂ ಈ ರೇಟ್ಗೆ ಎಷ್ಟೈತೆ ಡಿಫ್ರೆನ್ಸು?
ಸರ್, ಮಾರ್ಕೆಟ್ ರೇಟ್ಗೂ ಇದಕ್ಕೂ 1000 1,500 ರೂಪಾಯಿ ಡಿಫ್ರೆನ್ಸ್ ಇದೆ.
ಒಂದು ವರ್ಷ ಜಾಸ್ತಿ ಇದೆಯಾ ಇದು?
ಹ್ಞೂ ಸರ್, ತುಂಬ ರೈತರಿಗೆ ಅನುಕೂಲ ಮಾಡಿದೆ ಸರ್ ಸರ್ಕಾರ.
ಜಾಸ್ತಿ ಇದೆ. ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಪ್ರತಿ ವರ್ಷ ಮಾಡಬೇಕು.
ಗೃಹ ಸಚಿವರು.
ಬೆಂಬಲ ಬೆಲೆ ಪ್ರತಿ ವರ್ಷ ರೈಸ್ ಮಾಡಿ ರೈತರಿಗೆ ಇನ್ನೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡು.
ಕೊರಟಗೆರೆ ತಾಲೂಕಿನ ಗ್ರಾಮೀಣ ರೈತರು ಬೆಳೆದ ರಾಗಿ ಮಾರಾಟಕ್ಕೆ ಈ ಹಿಂದೆ ಮಧುಗಿರಿ ಮತ್ತು ತುಮಕೂರಿಗೆ ತೆರಳಬೇಕಾಗಿತ್ತು. ಈಗ ಕೊರಟಗೆರೆಯಲ್ಲೇ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾದ ಹಿನ್ನೆಲೆ 30 ಕಿಲೋಮೀಟರ್ ದೂರ ಮತ್ತು ಕಾಯುವ ಪರಿಸ್ಥಿತಿ ಇಲ್ಲದಂತಾಗಿದೆ. ರೈತರು ಬಂದ ಕೂಡಲೇ ರಾಗಿ ಖರೀದಿಸಿ ರೈತರಿಗೆ ಅನುಕೂಲ ಕಲ್ಪಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಒಂದೊಂದು ಈಗ ಇದೇ ದೊಡ್ಡ ಅನುಕೂಲ ಆಗಿಲ್ವಾ ನಿಮಗೆ?
ಆಯ್ತು ಆಯ್ತು.
ಅನುಕೂಲ ಆಗಿಲ್ಲ, ಆಗಿದೆ ಅಲ್ವಾ?
ಹಾಂ, ಆಯ್ತು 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 ಆಯ್ತು.
ಮತ್ತೆ ಪರಮೇಶ್ವರ್ ಸಾಹೇಬರು ಫಿಕ್ಸ್ ಆಗಿ ಹೇಳ್ಬಿಟ್ಟು ಇಲ್ಲ ಇಲ್ಲೇ ಮಾಡ್ಬೇಕು ಅಂತ ಹೇಳಿ ಮಾಡ್ಸಿದ್ದಾರೆ. ಪರಮೇಶ್ವರ್ ಸಾಹೇಬ್ರು ಯಾರು?
ನಮಗೂ
ಮತ್ತೆ ನೀವು ಯಾರು ಗೊತ್ತಿಲ್ಲದವ್ರು ಮಾತಾಡೋದು ಮಾತಾಡ್ತೀರಾ?
ಪ್ರತಿನಿಧಿ
ನಮ್ಮ ಕ್ಷೇತ್ರದ ಶಾಸಕರು, ಗೃಹ ಮಂತ್ರಿಗಳು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಸಾಹೇಬರು ಅವರೇ ಹೇಳ್ಬಿಟ್ಟು ಇಲ್ಲ ಇಮಿಡಿಯೇಟ್ ಆಗಿ ಆಗ್ಬೇಕು, ಮುಂದಿನ ಸರಿ ಅಂದ್ರು ಇಲ್ಲ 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 ಈಗಲೇ ಆಗ್ಬೇಕು ಅಂತ ಹೇಳಿ ಈಗಲೇ ಮಾಡ್ಸಿದೀವಿ. ನಿಮ್ಗೆಲ್ಲ ಅನುಕೂಲ ಆಗಲಿ ಅಂತ ಮಾಡ್ಸಿದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನೋಡೋಣ. ಇಲ್ಲಿ ತುಮಕೂರು ಹೋಗ್ಬೇಕು, ಚೆನ್ನಾಗಿ ಬೆಳಿತಾರೆ. ನೀವೆಲ್ಲ ಲೋ ಗ್ರೇಡ್ ಕೊಡ್ಬಾರ್ದು, ಒಳ್ಳೆ ಗ್ರೇಡೇ ಕೊಡ್ಬೇಕು.
ಒಂದು ಪ್ರಶ್ನೆ ಸರ್, ಅಮೂಲ್ಯರಿಗೆ ನಾವು ಕೊಡ್ಬೇಕಾ ರೈತರಿಗೆ ಬಳಸ್ಬೇಕಾ?
ಸರ್, ಇದು ಏನಂದ್ರೆ ಗಾಡಿಯಿಂದ ತಂದು ಇಳಿಸೋ ಜವಾಬ್ದಾರಿ ರೈತರು, ಆಮೇಲೆ ಮುಂದಕ್ಕೆಲ್ಲ ನಮ್ಮದು ಸರ್. ಆ ಇಳಿಸೋಕ್ಕೋಸ್ಕರ 10 ರೂಪಾಯಿ ಅವ್ರಿಗೆ ಕೊಡ್ತೀವಿ ಸರ್. ಅವರೇ ಇಳಿಸ್ಕೊಟ್ರೆ ದುಡ್ಡು ಕೊಡೋದಿಲ್ಲ ಅಷ್ಟೇ ಸರ್.
ಏನು ಪರ್ ಕ್ವಿಂಟಲ್?
ನಾನು ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಕೊರಟಗೆರೆ ತಾಲೂಕು ರಾಗಿ ಖರೀದಿ ಅಧಿಕಾರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ MSP ರಾಗಿ, ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಅಂದರೆ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ವತಿಯಿಂದ ತುಮಕೂರು ಜಿಲ್ಲೆಯಾದ್ಯಂತ ನಾವು ರಾಗಿ ಖರೀದಿ ಪ್ರಕ್ರಿಯೆಯನ್ನು ಶುರು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ, ಈ ಸಾರಿ ಮಾರ್ಚ್ ತಡವಾಗಿದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ 3 ತಿಂಗಳು ಮುಂದೆ ಇದರಲ್ಲಿ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಪ್ರತಿಯೊಬ್ಬ ರೈತರ ಹತ್ರನೂ ನಾವು ಏನು ರಿಜಿಸ್ಟ್ರೇಷನ್ ಅಂದರೆ ನೋಂದಣಿ ಮಾಡಿರ್ತಕ್ಕಂಥ ರೈತರ ಹತ್ರನೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ರಾಗಿ ನಾವು ಖರೀದಿ ಶುರು ಮಾಡ್ತೀವಿ. ಮತ್ತು ಈ ಭಾಗದಲ್ಲಿರ್ತಕ್ಕಂಥ, ಅಂದರೆ ಕೊರಟಗೆರೆ ತಾಲೂಕಲ್ಲಿ ಇರ್ತಕ್ಕಂಥ ರೈತರಿಗೆ ಪ್ರತಿ ವರ್ಷ ಅವರು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು ಮತ್ತು ಮಧುಗಿರಿ ತಾಲೂಕಿಗೆ ರಾಗಿ ತಂದು ಕೊಡ್ತಾಯಿದ್ರು, ಅಂದರೆ ಖರೀದಿ ಕೇಂದ್ರಕ್ಕೆ ತಂದು ಕೊಡ್ತಾಯಿದ್ರು. ಮಾನ್ಯ ಉಸ್ತುವಾರಿ ಸಚಿವರಾದಂಥ ಗೌರವಾನ್ವಿತ ಪರಮೇಶ್ವರ ಸಾಹೇಬರು ಈ ವರ್ಷದಲ್ಲಿ ಖುದ್ದಾಗಿ ಇಲ್ಲೇ ಮಾಡಬೇಕು ಅಂತ ಮಾಡ್ತಿರೋದ್ರಿಂದ, ಅಂದರೆ ಸೆಂಟ್ರ್ ದಿನ ಆಗಿದೆ, ಅದಕ್ಕೋಸ್ಕರ ಎರಡು ಖರೀದಿ ಕೇಂದ್ರದಲ್ಲಿ ನಾನೊಬ್ಬನೇ ಖರೀದಿ ಅಧಿಕಾರಿ ಆಗಿದ್ದರಿಂದ ಸಮಸ್ಯೆ ಆಗಿದೆ. ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗದಾಗೆ ಖರೀದಿ ಪ್ರತಿಯೊಬ್ಬ ರೈತರ ಹತ್ರನೂ ಖರೀದಿ ಮಾಡಿ ನಿಗದಿತ ಸಮಯಕ್ಕೆ ಅವ್ರಿಗೆ ಹಣ ಬರೋ ರೀತಿಯಲ್ಲಿ ನಾನು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತೀನಿ. ಮತ್ತು ಪ್ರತಿಯೊಬ್ಬ ರೈತರನ್ನು ಸಹಕಾರ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಅಂದರೆ ತುಮಕೂರು
ಇವತ್ತಷ್ಟೇ ಇದು ಬಂದಿದೆ.
ತುಮಕೂರು ತಾಲೂಕಿನಲ್ಲಿ ತುಮಕೂರು ನಗರ, ತುಮಕೂರು ಗ್ರಾಮಾಂತರ ಮತ್ತು ಕೊರಟಗೆರೆ ತಾಲೂಕು ಸೇರಿಕೊಂಡು 73,500 ಕ್ವಿಂಟಲ್ ರಿಜಿಸ್ಟ್ರೇಷನ್ ಆಗಿದೆ. ಅದರಲ್ಲಿ ನಾವೇನು ಮಾಡಿದ್ದೀವಿ, 114 ಜನದ ಹತ್ರ ಆಲ್ರೆಡಿ ರಾಗಿ ಖರೀದಿ ಶುರು ಮಾಡಿ ತೊಗೊಂಡಿದ್ದೀವಿ. 1635 ಕ್ವಿಂಟಲ್ ಖರೀದಿ ಮಾಡಿದ್ದೀವಿ. ಮತ್ತು 6325 ಫಾರ್ಮರ್ಸು ಜನ ರಿಜಿಸ್ಟರ್ ನೋಂದಣಿ ಮಾಡಿದ್ದಾರೆ. ಇವ್ರ ಹತ್ರನೇ ಎಲ್ಲರ ಹತ್ರನೂ ಮುಂದಿನ ದಿನದಲ್ಲಿ ಖರೀದಿ ಪ್ರಕ್ರಿಯೆ ಶುರು ಮಾಡಿಕೊಂಡು ಎಲ್ಲರಿಗೂ ನಿಗದಿತ ಸಮಯಕ್ಕೆ ಹಣದ ವ್ಯವಸ್ಥೆ ಮಾಡೋಕ್ಕೆ ಮಾಡ್ತೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ 650 ರೂಪಾಯಿಗಳಿಂದ 50,000 ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. NGR luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ward number 8, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, PWD camp, ward number 30, Olaballari ರಸ್ತೆ, ಸಿಂಧನೂರು.